ಅಪ್ಪ ಮಕ್ಕಳ ಬ್ಲಾಕ್ ಮೇಲ್ ಹೊರಗೆ ಬರ್ಬೇಕಾದ್ರೆ ಒಂದು ದಿ- ಒಂದು ಹೈಕಮಾಂಡ್ ಮನವಿ ಮಾಡ್ಕೋದು. ಅಪ್ಪ ಮಕ್ಕಳನ್ನ ಕಪಿ ಮುಷ್ಟಿಯಿಂದ ಬ್ಲಾಕ್ ಮೇಲ್ ಪಕ್ಷ ಹೊರಗೆ ಬರ್ಬೇಕಾದ್ರೆ ಒಂದು ಐತಿಹಾಸಿಕ ನಿರ್ಣಯ ತಗೋಬೇಕಂತ ಮನವಿ ಮಾಡ್ತೀವಿ.
ನೋಡಿ, ಒಬ್ರು ಇಬ್ರು ಏನೋ ಹೇಳಿಕೆಗಳು ಕೊಡ್ತಾರೆ ಅಂತೇಳಿ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನೋಡಿ, ಒಬ್ರು ಇಬ್ರು ಏನೋ ಹೇಳಿಕೆಗಳು ಕೊಡ್ತಾರೆ ಅಂತೇಳಿ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತು B J P ಒಳಗೆ ಒಂದು ಅಧಿವೇಶನದೊಳಗೆ ಈ ಮೂಡಾ ಮತ್ತು ವಾಲ್ಮೀಕಿ ನಿಗಮದ ಹಗರಣಗಳನ್ನ ಬೆಳಕಿಗೆ ತಂದ ಭಾಳಷ್ಟು ದೊಡ್ಡ ಪ್ರಮಾಣದಾಗ ಸದನದೊಳಗೆ ವಸ್ತಿ ಉಳಿಯೋದು, ಒಂದು ಮೂಡಾದೊಳಗೆ ಮುಖ್ಯಮಂತ್ರಿ ಮ್ಯಾಗ ಆರೋಪ ಮಾಡಿದರು, ಒಂದು ವಾಲ್ಮೀಕಿ ಹಗರಣ ಬಗ್ಗೆ ಒಂದು ಎಸ್ ಸಿ ಎಸ್ ಟಿ ಸಮಾಜದ ಹಣ ದುರ್ಬಳಕೆ ಮಾಡ್ಕೊಂಡಾರಂತ ಸದನದೊಳಗೆ ಚರ್ಚೆ ಆಯ್ತು, ಆಮ್ಯಾಗ ಧರಣಿ ಆಯ್ತು, ಎಲ್ಲ ಆಯ್ತು. ಈಗ ಒಂದು ಕಡೆ ಮೈಸೂರಿಗೆ ಬೆಂಗಳೂರಿಂದ ಪಾದಯಾತ್ರೆ ಚಾಲೂ ಮಾಡ್ಬೇಕಂತ ಪಕ್ಷದ ಅಧ್ಯಕ್ಷ ವಿಜೇಂದ್ರ ಅವರ ಸ್ಟೇಟ್ಮೆಂಟ್ ಕೊಡ್ತಾರೆ. ಕೊಡಗುಡ್ದ ಈ ಒಂದು ಕ್ರಿಕೆಟ್ ಪಿಚ್ನ್ಯಾಗ ಒಂದು ಕಡೆ ಇಬ್ಬರು ಬ್ಯಾಟ್ಸ್ಮನ್ಗಳು ನಿಂತಾರೆ, ಒಂದು ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಸಿಕ್ಸ್ ಮ್ಯಾಗ ಸಿಕ್ಸ್ ಬಡಿಯತ್ತಾರ, ಈಚೆ ಕಡೆ ರಮೇಶ್ ಜಾರಕಿಹೊಳಿ ಅವ್ರು ನಿಂತಾರೆ. ಯಾಕಂದ್ರೆ ಇಬ್ಬರು ಯಾವ ಪಕ್ಷ ಹೈಕಮಾಂಡ್ಕ್ಕಾಗಲಿ ಅಥವಾ ಯಾವ ರಾಜ್ಯಾಧ್ಯಕ್ಷಗಾಗಲಿ ಪಕ್ಷಕ್ಕಾಗಲಿ ಹೆದರವ್ರ ಅಲ್ಲ, ಅವರು ತಮಗೆ ತಿಳಿದದ್ನ ಹೇಳವ್ರು. ಒಂದು ಕಡೆ ಅಪ್ಪ ಮಕ್ಕಳ ಈ ಬಿ ಜೆ ಪಿನ ಮುಗಿಸ್ತಾರಂತ ಒಂದು ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ರೆ, ಒಂದು ಕಡೆ ರಮೇಶ್ ಜಾರಕಿಹೊಳಿ ಅವರ ಅಪ್ಪ ಮಕ್ಕಳ ಬ್ಲ್ಯಾಕ್ ಮೇಲ್ ಮಾಡತ್ತಾರೋ. ಓಪನ್ ಆಗೇನ ಒಂದು ಯಡಿಯೂರಪ್ಪ ಮತ್ತು ಈ ವಿಜೇಂದ್ರ ಮ್ಯಾಗ ಆರೋಪ ಪತ್ರಿಕಾಗೋಷ್ಠಿ ನೇರವಾಗಿ ಹೇಳತ್ತಾರ.
ಅದ್ ನೋಡೋಣ ನಾವು ಯಾವುದು
ನಿಮ್ಮ ಪಾದಯಾತ್ರೆ ಸರ್, ನಿಮ್ಮ ಮತ್ತೆ ಯತ್ನಾಳ್ ಅವರ.
ನೋಡ್ರಿ, ಅದನ್ನು ಹೈಕಮಾಂಡ್ ಮನವರಿಕೆ ಮಾಡಬೇಕು. ಅಪ್ಪ ಮಕ್ಕಳ ಬ್ಲಾಕ್ ಮೇಲ್ ಹೊರಗೆ ಬರ್ಬೇಕಾದ್ರೆ ಒಂದು ದಿ- ಒಂದು ಹೈಕಮಾಂಡ್ ಮನವಿ ಮಾಡ್ಕೋದು. ಅಪ್ಪ ಮಕ್ಕಳನ್ನ ಕಪಿ ಮುಷ್ಟಿಯಿಂದ ಬ್ಲಾಕ್ ಮೇಲ್ ಪಕ್ಷ ಹೊರಗೆ ಬರ್ಬೇಕಾದ್ರೆ ಒಂದು ಐತಿಹಾಸಿಕ ನಿರ್ಣಯ ತಗೋಬೇಕಂತ ಮನವಿ ಮಾಡ್ತೀವಿ.
ನೋಡಿ, ಒಬ್ರು ಇಬ್ರು ಏನೋ ಹೇಳಿಕೆಗಳು ಕೊಡ್ತಾರೆ ಅಂತೇಳಿ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದರೂ ಸಹ ಅದ್ರ ನಡುವೆನೂ ಕೂಡ ಅವ್ರು ಪಾದಯಾತ್ರೆ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಕೂಡ ನಮ್ಮ ಹೋರಾಟಕ್ಕೆ ಇನ್ನೂ ದೊಡ್ಡ ಶಕ್ತಿ ಕೊಡ್ತದೆ. ಹಾಗಾಗಿ ಅದ್ರ ಬಗ್ಗೆ ನಂದೇನು ಅಭ್ಯಂತರ ಇಲ್ಲ.
ಹೈಕಮಾಂಡ್ಗೂ ನಾವು ದೂರು ಕೊಟ್ಟ ಬರ್ತೇವು ಬಂದೆವಂತೂ ಹೇಳತ್ತಾರ. ಒಟ್ಟಾರೆ ಈ ಬಿ ಜೆ ಪಿ ಒಳಗೆ ಏನಾರೇ ಮಾಡಿ ಒಂದು ಕಾಂಗ್ರೆಸ್ ವಿರುದ್ಧ ಒಂದು ಹೋರಾಟ ಮಾಡ್ಬೇಕು ಅನ್ಕೂಡ್ದ ನಾವು ಕೂಡಲ ಸಂಗಮದಿಂದ ನಾವು ಪಾದಯಾತ್ರೆ ಮಾಡ್ತೇವಂತ ಒಂದು ಕಡೆ ರಮೇಶ್ ಜಾರಕಿಹೊಳಿ ಅವ್ರು ಹೇಳ್ತಾರೆ. ಒಂದು ಕಡೆ ನೇರವಾಗಿ ನಿನ್ನೆ ಪತ್ರಿಕಾಗೋಷ್ಠಿ ಒಳಗೆ ವಿಜೇಂದ್ರ ಮತ್ತು ಯಡಿಯೂರಪ್ಪ ಬ್ಲ್ಯಾಕ್ ಮೇಲ್ ಮಾಡತ್ತಾರೋ, ಅದನ್ನು ಎಂದೂ ಒಪ್ಪುವುದಿಲ್ಲ ಅಂತ ರಮೇಶ್ ಜಾರಕಿಹೊಳಿ ಅವರು ಹೇಳ್ತಾರೆ. ಯಾಕಂದ್ರೆ ಎರಡು ಸಾವಿರದ ಹದಿನೆಂಟರ ಮಠ ತೊಂಬತ್ತೊಂಬತ್ತರಿಂದ ರಮೇಶ್ ಜಾರಕಿಹೊಳಿಯವರ ಕಾಂಗ್ರೆಸ್ ಪಕ್ಷದಿಂದ ಆರಿಸಿ ಬಂದವರು. ತಮಗ ಕಾಂಗ್ರೆಸ್ ಪಕ್ಷದಾಗ ಆಗದಿದ್ದಾಗ ಕಾಂಗ್ರೆಸ್ ಸರ್ಕಾರವನ್ನು ಕೆಡವಿ ಬಿ ಜೆ ಪಿ ಒಳಗೆ ಒಂದೇ ವರ್ಷ ಮಂತ್ರಿ ಆದವ್ರು. ಇವತ್ತು ಬಿ ಜೆ ಪಿ ಒಳಗೆ ಈ ಇಬ್ಬರದು ನಡೆಯತೈತೋ ಇಲ್ಲೋ, ಅಥವಾ ಬಿ ಜೆ ಪಿ ಒಂದು ಏನು ಬೇರೆ ಇವ್ರ ಅಧ್ಯಕ್ಷನ ಮಾಡವ್ರದಾರು, ಅಥವಾ ನೇರವಾಗಿ ಒಂದು ಶಿಸ್ತಿನ ಪಕ್ಷ ಅಂತಾರೆ ಬಿ ಜೆ ಪಿ. ಇವತ್ತು ಯಡಿಯೂರಪ್ಪ ವಿಜೇಂದ್ರ ಮ್ಯಾಗ ನೇರವಾಗಿ ಈ ರಮೇಶ್ ಜಾರಕಿಹೊಳಿ ಅವರು ಆರೋಪ ಮಾಡತ್ತಾರಂದ್ರೆ ಬಹುತೇಕ ಬಿ ಜೆ ಪಿ ಹೈಕಮಾಂಡನ್ನು ನಿರ್ದೇಶನ ಕೊಟ್ಟೈತೆ ಅಂತೂ ಜನ ಮಾತಾಡತೈತೆ. ಇಲ್ಲ ಒಂದು ಕಡೆ ಬಿ ಜೆ ಪಿಯಿಂದ ಒಂದು ಕಾಲ ಹೊರಗಿಟ್ಟಿದಾರೇನ ರಮೇಶ್ ಜಾರಕಿಹೊಳಿ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅಂತೂ ಅಂತಾರೆ. ಯಾಕಂದ್ರೆ ಬಿ ಜೆ ಪಿ ಪಕ್ಷ ಯಾವಾಗೂ ಒಂದು ಶಿಸ್ತುಬದ್ಧ ಪಕ್ಷ ಅಂತಾರೆ. ಇವ್ರ ಹೇಳಿಕೆ ಹಿಂಗೆ ನೇರವಾಗಿ ಕೊಡೋದ್ರಿಂದ ಏನೋ ಒಂದು ನಿಗೂಢಾರ್ಥ ಐತಿ ಅಂತ ಭಾಳ ಜನ ಮಾತಾಡತ್ತಾರ. ಇದ ಒಟ್ಟಾರೆ ನಿಗೂಢ ನಿಗೂಢ ಬಿ ಜೆ ಪಿ ಶಿಸ್ತಿನ ಪಕ್ಷ ಕ್ರಮ ತಗೋತೈತೋ ಅಥವಾ ವಿಜಯೇಂದ್ರನ ಇಳಿಸಿ ಬ್ಯಾರೆದವ್ರನ್ನ ಅಧ್ಯಕ್ಷ ಮಾಡ್ತಾರೋ, ಒಟ್ಟಾರೆ ಈ ಹಗರಣಗಳನ್ನ ಬೆಳಕಿಗೆ ತರಬಾರ್ದಂತ ಹೋರಾಟ ನಡೆಯತೈತೋ ಅನ್ನೋದು ಯಾರಿಗೂ ಗೊತ್ತಾಗತ್ತ. ನಿಮಗೇನ್ರೆ ಗೊತ್ತಾದ್ರೆ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.